ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to our channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಬಾಗಿಲಿಗೆ ಒಂದು ತೋರಣನ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಕೂಡ ಟೂ ತೌಸಂಡ್ ಟ್ವೆಂಟಿ ಫೋರ್ ಇಯರಲ್ಲಿ ನಾನು ಮನೆಗೆ ಏನೆಲ್ಲ ಕ್ಲಾತ್ ಬ್ಯಾಗ್ಸಲ್ಲಿ ತಂದಿದ್ದೀನೋ ಆ ಒಂದು ಬ್ಯಾಗ್ಸನ್ನೆಲ್ಲ ಕೂಡ ಸ್ಟೋರ್ ಮಾಡಿಕೊಂಡು ಅದರಿಂದ ನಾನು ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಬಾಗಿಲಿಗೆ ತೋರಣನ ಮಾಡ್ಕೊಂಡಿದ್ದೀನಿ. ಹೇಗಿದೆ ಅಂತ ನೀವೇ ಹೇಳಬೇಕು. ನಾನಂತೂ ಚೆನ್ನಾಗಿದೆ ಅಂತಲೇ ಅಂದ್ಕೊಳ್ತಾ ಇದ್ದೀನಿ. ಇದುವರೆಗೂ ನಮ್ಮ ಚಾನಲ್ನ ನೋಡಿಲ್ಲ ಅಂತಂದರೆ ಒಂದ್ಸಲ ವಿಸಿಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ. ವಿಡಿಯೋ ಯಾವ ಥರ ಇದೆ ಅಂತ ಲಾಸ್ಟ್ವರೆಗೂ ನೋಡಿ, ಕಾಮೆಂಟನ್ನು ಕೂಡ ಮಾಡಿ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ನೋಡಿ ಈ ಥರ ಬ್ಯಾಗ್ಸನ್ನೆಲ್ಲ ಕೂಡ ನಾನು ಒಂದು ಕಡೆ ಇಟ್ಕೊಂಡು, ತುಂಬಾ ಬ್ಯಾಗ್ಸ್ ಇದೆ ನನ್ನ ಹತ್ರ, ಎಲ್ಲನ ಕೂಡ ನಾನು ಆಲ್ರೆಡಿ ಸ್ವಲ್ಪ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ನಾನು ಒಂದು ಮೂರು ಇಂಚು ಉದ್ದ ಇರೋ ಥರ ಇದು ಕಾರ್ಡ್ಬೋರ್ಡ್ ಇರುತ್ತಲ್ವ, ಅದನ್ನು ಆ ಕಡೆಗೆ ಒಂದೂವರೆ ಇಂಚು, ಈ ಕಡೆಗೆ ಒಂದೂವರೆ ಇಂಚು ಬರುತ್ತೆ ಹಾರದಲ್ಲಿ. ನಾವು ಅಂದರೆ ಹೂವು ಹೊಲಿಯೋಗ ಆ ಕಡೆಗೊಂದು ಈ ಕಡೆಗೊಂದು ಹೊಲ್ಕೊಳ್ತೀವಲ್ವ. ಟೋಟಲಾಗಿ ನಾನು ಮೂರು ಇಂಚಿಗೆ ಉದ್ದಾನ ಕಟ್ ಮಾಡಿಕೊಂಡು ಆ ಎಡ್ಜಲ್ಲಿ ಈ ಎಡ್ಜಲ್ಲಿ ಒಂದು ಸ್ವಲ್ಪ ಶಾರ್ಪಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಬೇಕಾಗಿದ್ದರೆ ಇನ್ನು ಸ್ವಲ್ಪ ಉದ್ದ ಕೂಡ ಫೋರ್ ಇಂಚಸ್ ಮಾಡ್ಕೊಂಡು ಇನ್ನು ಸ್ವಲ್ಪ ದಪ್ಪ ಬರುತ್ತೆ ಹಾರ ರೆಡಿ ಮಾಡ್ಕೊಂಡಾಗ ಅಷ್ಟೇ. ನೋಡಿ, ನಾನು ಯಾವ ಥರ ಕಟ್ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀನಿ. ಈ ಕಟ್ ಮಾಡ್ಕೊಂಡಿರುವಂಥ ಪೀಸನ್ನು ಈ ಬಟ್ಟೆ ಬ್ಯಾಗ್ ಮೇಲೆ ಈ ವಿಧವಾಗಿ ಇರಿಸ್ಕೊಂಡು ಕಂಪ್ಲೀಟಾಗಿ ಎಲ್ಲನೂ ಬರ್ಕೋಬೇಕು. ಒಂದು ನಾಲ್ಕೈದು ಬ್ಯಾಗ್ನ ಒಂದು ಸಲಿನೇ ಇಟ್ಕೊಂಡು ನಾವು ಕಟ್ ಮಾಡ್ಕೊಬೋದು. ಡಿಪೆಂಡ್ಸ್ ನಿಮ್ಮ ಹತ್ರ ಕತ್ರಿ ಒಂದು ಸ್ವಲ್ಪ ದೊಡ್ಡ ಕತ್ರಿ ಇದ್ದು ಜಾಸ್ತಿ ಬಟ್ಟೆ ಇಟ್ಟರೆ ಕೂಡ ಕಟ್ಟಾಗತ್ತೆ ಅನ್ನಂಗಿದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡು ಕಟ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾವು ಒಂದು ಎರಡು ಕಟ್ ಮಾಡ್ಕೊಳ್ತೀವಿ ಅಂದರೆ ಕೂಡ ತೊಂದರೆ ಏನೂ ಇಲ್ಲ, ಇನ್ನೂ ನೀಟಾಗಿ ಬರುತ್ತೆ. ಒಂದು ಸ್ವಲ್ಪ ಟೈಮ್ ಜಾಸ್ತಿ ಇಡ್ಸುತ್ತೆ. ಪೇಷನ್ಸ್ ಆಗಿ ನಿಧಾನಕ್ಕೆ ಮಾಡ್ಕೊಳ್ಳಿ. ನಾವೇನು ಒಂದೇ ದಿನದಲ್ಲಿ ಮಾಡ್ಕೋಬೇಕು ಅಂತ ಏನೂ ಇಲ್ಲ ಅಲ್ವಾ. ನಾನು ಒಂದು ವರ್ಷದಿಂದ ಸ್ಟೋರ್ ಮಾಡ್ಕೊಂಡಿರುವಂತಹ ಬ್ಯಾಗನ್ನು ಇವತ್ತು ನಾನು ಹೊಸ ವರ್ಷ ಹೆಂಗೂ ಬರ್ತಾ ಇದೆ ಅಂತೇಳ್ಬಿಟ್ಟು ನಾನು ಈ ಸ್ಟಫನ್ನು ಖಾಲಿ ಮಾಡ್ದಂಗೂ ಇರುತ್ತೆ, ಸ್ವಲ್ಪ ಜಾಸ್ತಿ ಬ್ಯಾಗ್ಸ್ ಕೂಡ ಆಗಿದೆ ಅಂತ ಹೇಳಿಕೊಂಡು ನಾನು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸರಿ, ಹೇಗೂ ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತು, ಅದಕ್ಕೆ ನಿಮಗೂ ತೋರಿಸೋಣ ಅಂತ ನಾನು ಈ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಒಂದು ಬ್ಯಾಗನ್ನು ಡಬಲ್ ಫೋಲ್ಡಲ್ಲಿ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಲಿಗೆ ಒಂದು ನಾಲ್ಕು ನಾಲ್ಕು ಪೀಸ್ ಆದರೆ ಬರ್ತಾಯಿದೆ. ನಾನು ಈ ರೀತಿಯಲ್ಲಾದರೆ ಕಟ್ ಮಾಡೋದ್ರಲ್ಲಿ ತೋರಿಸೋಣ ಅಂತ ಮಾತ್ರ ಈ ರೀತಿಯಲ್ಲಿ ಕಟ್ ಮಾಡಿ ಒಂದು ಹತ್ತು ಬ್ಯಾಗ್ನ ಒಂದೇ ಸಾರಿ ಇಟ್ಕೊಂಡು ನಾನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಕಟ್ ಮಾಡ್ಕೊಂಡಿರೋ ಪೀಸನ್ನು ಸೂಜಿಗೆ ಎರಡು ಎಳೆ ದಾರ, ಸ್ವಲ್ಪ ದಪ್ಪ ದಾರನ ಸೇರಿಸ್ಕೊಂಡು ಒಂದು ಥರ್ಮೋಕೋಲ್ ಶೀಟ್ಗೆ ನಾನು ಇದನ್ನು ಚುಚ್ಕೊಂಡಿದ್ದೀನಿ. ಕೈಯಲ್ಲಿ ಇಟ್ಕೊಂಡು ನಾವು ಹೊಲ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಇನ್ನು ನಿಮ್ಮ ಹತ್ರ ಥರ್ಮೋಕೋಲ್ ಇಲ್ಲ ಅಂದರೆ ಒಂದು ಪೊಟ್ಯಾಟೊ ಏನಾದರೂ ಇದ್ದರೆ ಅದ್ರ ಮೇಲೆ ಕೂಡ ಇಟ್ಕೊಂಡು ಹೊಲ್ಕೋಬೋದು. ನೋಡಿ, ಈ ಒಂದು ಪೇಪರ್ ಬಟ್ಟೆನ ಆ ಕಡೆಯಿಂದ ಈ ಕಡೆಯಿಂದ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ವಿಡಿಯೋನಲ್ಲಿ ತೋರಿಸ್ದ ಹಾಗೆ ಪೋಣಿಸ್ಕೊಳ್ತಾ ಇರಬೇಕು ಅಷ್ಟೇ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ರಿಯಲ್ ಫ್ಲವರ್ಸ್ ಥರನೇ ಇದೆ. ಹೊರಗಡೆ ಕೊಂಡ್ಕೊಂಡ್ರೆ ಕೂಡ ನಾವು ಪಾಲಿಸ್ಟರ್ ಬಟ್ಟೆಯಲ್ಲಿ ಮಾಡಿರ್ತಾರೆ. ಒಂದು ಎರಡು ಮೂರು ಸರಿ ವಾಶ್ ಮಾಡೋಷ್ಟೊತ್ತಿಗೆ ಅದು ಎಡ್ಜಸ್ಸಲ್ಲೆಲ್ಲ ದಾರ ಬರಲಿಕ್ಕೆ ಸ್ಟಾರ್ಟಾಗಿ ಹಾಳಾಗಿಬಿಡುತ್ತೆ. ಇದಾದರೆ ಆ ಥರ ಚಾನ್ಸೇ ಇರೋದಿಲ್ಲ. ಎಷ್ಟು ದಿನ ಇಟ್ಟರು ಕೂಡ ಅಸಲು ಕ್ಲಾತ್ ಬ್ಯಾಗಲ್ಲಿ ಥ್ರೆಡ್ಸ್ ಅನ್ನೋದು ಸಪ್ರೇಟ್ ಆಗೋದೊಂಥರ ಏನಂತಾರೆ ಸ್ಪಾಂಜ್ ಥರನಲ್ಲ, ಏನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಅದರಲ್ಲಿ ದಾರಗಳಂತೂ ಹೊರಗಡೆ ಬರೋದೇ ಇಲ್ಲ ಅಲ್ವಾ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಾ ಅಂದರೆ ನಾನು ಎಷ್ಟು ಸೈಜಲ್ಲಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಡಿಪೆಂಡ್ಸ್ ಆನ್ ನಿಮ್ಮ ಬಾಗಲ್ ಲೆಂತು ವಿಡ್ತ್ ಮೇಲೆ ಡಿಪೆಂಡ್ ಆಗುತ್ತೆ. ನೋಡ್ಕೊಳ್ತಾ ಬಾಗಲ್ ಮೇಲೆ ಇಟ್ಕೊಂಡು ಬೇಕಾಗಿದ್ರೆ ನಾವು ಸ್ಟಿಚಿಂಗನ್ನು ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಹೊಲ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ. ಒಂದು ಸ್ವಲ್ಪ ದೂರ ಹೊಲ್ಕೊಂಡಿದ್ದೀನಲ್ವ ಈ ಕಲರಲ್ಲಿ, ನಾನೀಗ ಬೇರೆ ಕಲರ್ಸ್ನಲ್ಲಿ ಹೊಲ್ಕೊಳ್ತೀನಿ. ಮಧ್ಯ ಮಧ್ಯದಲ್ಲಿ ಕಲರ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ. ನೋಡಿ, ಈಗ ನನ್ನ ಹತ್ರ ಇರುವಂಥ ಬ್ಯಾಗ್ಸ್ ಬಂದು ಯೆಲ್ಲೋ ಕಲರು, ಲೈಟ್ ಯೆಲ್ಲೋ ಇದೆ, ಡಾರ್ಕ್ ಯೆಲ್ಲೋ ಇದೆ. ಅದಕ್ಕೆಲ್ಲ ನಾನು ಮಿಕ್ಸಪ್ ಮಾಡಿ ಕಲರ್ಸನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗ್ರೀನ್ ಕಲರ್ದು ಒಂದು ಎರಡೇ ಬ್ಯಾಗ್ ಇತ್ತು ಅಷ್ಟೇ, ನನ್ನ ಹತ್ರ ಜಾಸ್ತಿ ಇಲ್ಲ. ನಾನು ಏನೂ ಹೊರಗಡೆಯಿಂದ ಕೊಂಡು ತಂದಿಲ್ಲ, ಮನೆಯಲ್ಲಿರೋದ್ರಲ್ಲೇ ನಾನು ನಾನು ಸ್ಟೋರ್ ಮಾಡ್ಕೊಂಡಿರೋದ್ರಲ್ಲೇ ನಾನು ಮಾಡ್ಕೊಳ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿಕೊಂಡು ಯಾವುದು ಎಲ್ಲಿ ಹಾಕಿದ್ರೆ ಅಡ್ಜಸ್ಟ್ ಆಗುತ್ತೆ. ಸ್ವಲ್ಪ ಜಾಸ್ತಿ ಇರೋದನ್ನು ಒಂದು ಸ್ವಲ್ಪ ಜಾಸ್ತಿ ಪೋಣಿಸ್ಕೊಳ್ತಾ ಇದ್ದೀನಿ. ಒಂದು ಈಗ ಪಿಂಕ್ ಕಲರ್ ಬ್ಯಾಗ್ಸ್ ಒಂದು ನಾಲ್ಕಿದೆ ಅಂದರೆ ಅದನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಆರೆಂಜ್ ಕಲರ್ದು ಒಂದು ಹತ್ತು ಬ್ಯಾಗ್ ಇದೆ ಅಂದರೆ ಅದು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ, ಗ್ರೀನ್ ಸ್ವಲ್ಪನೇ ಇರೋದಕ್ಕೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ಆರೆಂಜು ನನ್ನ ಹತ್ರ ಇರೋ colours green, pink, light yellow ಇದೆ, ಡಾರ್ಕ್ ಎಲ್ಲೋ ಇದೆ, ಇಷ್ಟು ಕಲರ್ಸ್ ಮಾತ್ರನೇ ಇದೆ. ಬ್ಲೂ ಇದೆ, ಬಟ್ ಇದಕ್ಕೆ ಸೂಟ್ ಆಗಲ್ಲ ಅಂತ ನಾನು ಅದನ್ನು ಹಾಕ್ತಾ ಇಲ್ಲ, ಅದನ್ನು ಹಾಗೇ ಇಟ್ಕೊಂಡಿದ್ದೀನಿ. ಬೇಕಾಗಿದ್ದರೆ ಸಪ್ರೇಟಾಗಿ ಬೇರೆ ಇನ್ನೇನಾದರೂ ಒಂದು ಸಣ್ಣದಾಗಿ ಒಂದು ಹಾರ ಮಾಡ್ಕೊಳ್ಳೋಣ, ಡೆಕೋರೇಟಿವ್ ಆಗಿ ಏನಾದರೂ ಒಂದು ಡಾಲ್ಗೆ, ಇಲ್ಲಾಂದರೆ ಮಕ್ಕಳ ಕೃಷ್ಣಾಷ್ಟಮಿ ಎಲ್ಲ ಬರುತ್ತಲ್ಲ, ಆಗ ನಾವು ವೇಷನ ಹಾಕಿದಾಗ ಅದನ್ನೆಲ್ಲ ಕೂಡ ಒಂದು ಸಣ್ಣದಾಗಿ ಒಂದು ಹಾರ ಮಾಡಿಕೊಂಡ್ರೆ ವೆಯ್ಟ್ಲೆಸ್ ಆಗಿರುತ್ತೆ, ಆರಾಮಾಗಿ ಮಕ್ಕಳು ಕೂಡ ಹಾಕ್ಕೊಳ್ತಾರೆ. ನೋಡಿ, ಈ ರೀತಿಯಾಗಿ ಗ್ರೀನ್ ಕಲರು, ಆರೆಂಜು, ಒಂದು ಸ್ವಲ್ಪ ಪಿಂಕು, ಸ್ವಲ್ಪ ಯೆಲ್ಲೋವನ್ನು ಹಾಕಿದ್ದೀನಿ. ಪಿಂಕ್ ಆದಮೇಲೆ ಮತ್ತೆ ರಿವರ್ಸಲ್ಲಿ ಅದೇ ಕಲರನ್ನು ಹೊಲ್ಕೊಂಡು ಫಿನಿಶಿಂಗನ್ನು ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ಫಸ್ಟಲ್ಲಿ ಗ್ರೀನ್ ಇದೆ, ಲಾಸ್ಟಲ್ಲಿ ಗ್ರೀನ್ ಬಂದಿದೆ. ಹಂಗೆ ಈ ರೀತಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು ನಾನು ಇರೋ ಕಲರ್ಸನ್ನು ಫೋಣಿಸ್ಕೊಂಡಿದ್ದೀನಿ. ನಂತರ ಇದೇ ರೀತಿಯಾಗಿ ಫಸ್ಟಲ್ಲಿ ನಾವು ವೈಟ್ ಕಲರ್ ಅಂದರೆ ಅದು ಆಫ್ ವೈಟ್ ಕಲರ್ ಇದೆ, ಸ್ವಲ್ಪ ವೈಟು ಇದೆ ಅದರಲ್ಲಿ, ಸುಮ್ಮನೆ ಎರಡು ಒಂದೇ ಕಲರ್ ಅಂತೂ ಇಲ್ಲ. ನಾನು ಎಲ್ಲ ಪೆಟಲ್ಸನ್ನು ಕಟ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ನಾವು ಹತ್ರ ಸಪ್ರೇಟ್ ಸಪ್ರೇಟಾಗಿ ತೊಗೊಂಡಿರುವ ಬ್ಯಾಗ್ಸು ಒಂದೇ ಕಲರ್ ಇರೋದಿಲ್ಲ, ಲೈಟ್ ವೇರಿಯೇಷನ್ಸ್ ಆದರೆ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ ಅಂದರೆ ಕಟ್ ಮಾಡ್ಕೊಂಡು ಎಲ್ಲನೂ ಕೂಡ ಕಟ್ ಮಾಡಿಬಿಟ್ಟು ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಅಲ್ಲೊಂದು ಅಲ್ಲೊಂದು ಪೆಟಲ್ ಮಿಕ್ಸ್ ಆದರೆ ಏನೂ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಕ್ಲೀನಾಗಿ ಅನಿಸುತ್ತೆ ಅಂತ. ಈಗ ನಾನು ಎರಡೂ ಕಡೆಗೂ ಹ್ಯಾಂಗಿಂಗ್ಸ್ ಆದರೆ ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಲ್ಲಿ ಮಧ್ಯದಲ್ಲಿ ಡೋರ್ಗೆ ಹಾಕ್ಕೊಳ್ಲಿಕ್ಕೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೇಮ್ ನಾನು ಫಸ್ಟ್ ಯಾವ ಥರ ಪ್ರೋಸೆಸ್ಸಲ್ಲಿ ತೋರಿಸಿದ್ನೋ ಅದೇ ರೀತಿಯಲ್ಲಿ. ನಿಮ್ಗೆ ಏನಾದರೂ ಡೌಟ್ ಬಂದರೆ ನನಗೆ ಕಾಮೆಂಟ್ ಮಾಡಿ, ಖಂಡಿತ ನಾನು ಕ್ಲಿಯರ್ ಮಾಡಲಿಕ್ಕಾದರೆ ಟ್ರೈ ಮಾಡ್ತೀನಿ.
ನಮ್ಗೆ ಎಷ್ಟು ಲೆಂತ್ ಬೇಕೋ ನಮ್ಮ ಬಾಗಲ ಮೇಲೆ ಅದನ್ನು ಡಿಪೆಂಡ್ ಮಾಡಿಕೊಂಡು ಈ ಒಂದು ಮಧ್ಯದಲ್ಲಿ ಹಾಕಿದ್ದೀನಲ್ವ ಕಲರ್ ಪೆಟಲ್ಸು, ಅದನ್ನು ನೀವು ಎರಡು ಕಡೆ ಕೂಡ ಹಾಕ್ಕೋಬೋದು. ನಿಮ್ಮ ಟೇಸ್ಟ್ಗೆ ತಕ್ಕನ ಹಾಗೆ ನೀವು ಇದನ್ನು ವೇರಿಯೇಷನ್ಸನ್ನು ಮಾಡ್ಕೋಬೋದು. ನನಗಂತೂ ತುಂಬಾ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಕೂಡ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಚೆನ್ನಾಗಿ ಬರುತ್ತೆ ಅಂತ ಗೊತ್ತು, ಬಟ್ ಇಷ್ಟು ಚೆನ್ನಾಗಿ ಇಷ್ಟು ಕಲರ್ಫುಲ್ಲಾಗಿ ಒಂದು ರಿಯಲ್ ಆಗಿರುವಂತಹ ಫ್ಲವರ್ ಮಾಲೆ ಇದ್ದಂಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಇದು ಬಾಗಿಲಿಗೆ ಯಾವ ಥರ ಅಂತಂದರೆ ನಾನು ಆ ಕಡೆ ಈ ಕಡೆ ಮಧ್ಯದಲ್ಲಿ ಬರೋ ಥರ ರೆಡ್ ಕಲರು, ಸೆಂಟ್ರಲ್ಲಿ ಹ್ಯಾಂಗಿಂಗನ್ನು ಅಡ್ಜಸ್ಟ್ ಮಾಡ್ಕೊಳ್ಲಿಕ್ಕೆ ಒಂದು, ಅದು ಎಲ್ಲರಿಗೂ ಅರ್ಥ ಆಗಂಥದ್ದೇ, ಆರಾಮಾಗಿ ಅರ್ಥ ಆಗತ್ತೆ. ನೋಡಿ, ಇಲ್ಲಿ ನಾನು ಇಟ್ಟು ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಾನಾದರೆ ಇದನ್ನು ಪೋಣಿಸ್ಕೊಂಡು ರೆಡಿ ಮಾಡ್ಕೊಂಡು, ಇದನ್ನು ಪೋಣಿಸ್ಕೊಳ್ಲಿಕ್ಕೆ ಮಹಾ ಟೈಮೇನು ತೊಗೊಂಡ್ಲಿಲ್ಲ. ನಾನು ಆರಾಮಾಗಿ ಒಂದು ಎರಡು ದಿನಗಳಲ್ಲಿ ಈಸಿಯಾಗಿ ಪೋಣಿಸ್ಕೊಂಡ್ಬಿಟ್ಟೆ. ಬಟ್ ಇದನ್ನು ಸ್ಟೋರ್ ಮಾಡ್ಕೊಳ್ಲಿಕ್ಕೆ ಮಾತ್ರ ಒಂದು ವರ್ಷದ ಕಾಲ ಕಂಟಿನ್ಯೂಸ್ ಆಗಿ ಬಂದಂಥ ಬ್ಯಾಗನ್ನೆಲ್ಲ ಕೂಡ ಫೋಲ್ಡ್ ಮಾಡ್ಕೊಳ್ಳೋದು, ಸಪ್ರೇಟಾಗಿ ಒಂದು ಕವರಲ್ಲಿ ಇಟ್ಕೊಂಡು ಒಂದು ಕಡೆಯಲ್ಲಿ ಇಟ್ಕೊಂಡೆ. ಇನ್ನೂ ಸ್ವಲ್ಪ ಇದ್ದಿದ್ರೆ ಇನ್ನೂ ಸ್ವಲ್ಪ ಉದ್ದಕ್ಕೆ ಮಾಡ್ಕೊಳ್ತೇನೆ. ನನ್ನ ಹತ್ರ ಇರೋ ಬ್ಯಾಗ್ಸ್ ಇಷ್ಟೇ ಇತ್ತು. ಸೊ ಹಾಗಾಗಿ ಈ ವರ್ಷದಲ್ಲಿ ಈ ವರ್ಷದ ಸ್ಟಫನ್ನು ಖಾಲಿ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ನಾನು ಈ ಒಂದು ಹಾರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಅದಕ್ಕೆ ಹ್ಯಾಂಗಿಂಗ್ಸನ್ನು ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ದಾರಕ್ಕೆ ಒಂದು ಸ್ವಲ್ಪ ಕೊನೆಯಲ್ಲಿ ಒಂದು ನಾಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾಟನ್ನು ಹಾಕ್ಕೊಂಡು ನಾವು ಸೇಮ್ ಮಾಮೂಲಿ ಫಸ್ಟ್ ಯಾವ ಥರ ಹೊಲ್ಕೊಂಡ್ವೋ ಅದೇ ರೀತಿಯಾಗಿ ನಾನಿಲ್ಲಿ ಮೊದಲಿಗೆ ಒಂದು ಯೆಲ್ಲೋ ಪೆಟಲ್ಸನ್ನು ಒಂದು ಟೆನ್ ಪೆಟಲ್ಸ್ವರೆಗೂ ಸ್ಟಿಚ್ ಮಾಡ್ಕೊಳ್ತೀನಿ. ಫೋಲ್ಡ್ ಮಾಡ್ಕೊಳ್ಳೋದು, ಸೆಂಟ್ರಿಗೆ ಚುಚ್ಕೊಳ್ಳೋದು. ನೋಡ್ತಾ ಇವಾಗ ಗೊತ್ತಾಗ್ತಾ ಇರ್ಬೋದು ನನ್ನ ಹತ್ರ ಡಿಫ್ರೆನ್ಸ್ ಕಲರ್ಸ್ ಕಲರ್ಸ್ ಪೆಟಲ್ಸು, ಸ್ವಲ್ಪ ವೇರಿಯೇಷನ್ಸ್ ಇರೋ ಕಲರ್ಸು. ಟೈಮ್ ಸಿಕ್ಕಾಗ ಒಂದ್ಸರಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಬಿಟ್ರೆ ಆರಾಮಾಗಿ ಫ್ರೀ ಇದ್ದಾಗೆಲ್ಲ ನಾವು ಹೊಲ್ಕೊಂಡು ರೆಡಿ ಮಾಡ್ಕೊಂಬಿಡ್ಬೋದು. ಹೌದು, ನೀವು ಏನಾದರೂ ಈ ಒಂದು ಬ್ಯಾಗ್ಸ್ ಇರುತ್ತೆ ಅಲ್ವಾ, ಅದನ್ನು ಯಾವ ಥರ ನೀವು ಯೂಸ್ ಮಾಡ್ಕೊಳ್ತೀರಾ, ಏನು ಮಾಡ್ತೀರಾ ಅಂತ ಕೂಡ ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ. ನೋಡಿ, ನಾನಿಲ್ಲಿ ಒಂದು ಸುಮಾರಾಗಿ ಒಂದು ಹತ್ತು ಪೆಟಲ್ಸ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆಯಿಂದ ಹಾಫ್ಗೆ, ಈ ಕಡೆಯಿಂದ ಹಾಫ್ಗೆ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಚುಚ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ಯೆಲ್ಲೋ ಕಲರ್ ಪೆಟಲ್ಸ್ ಆದಮೇಲೆ ಒಂದು ಸ್ವಲ್ಪ ವೈಟ್ ಕಲರ್ ಪೆಟಲ್ಸ್ನ ಕೂಡ ಸ್ಟಿಚ್ ಮಾಡ್ಕೊಂಡು, ಸ್ವಲ್ಪ ಬೆನ್ನು ನೋವಾದರೆ ಖಂಡಿತ ಬರುತ್ತೆ. ಅದೇ ಕಾನ್ಸಂಟ್ರೇಷನ್ ಆಗಿ ಸ್ಟಿಚ್ ಮಾಡ್ತಿದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸ್ವಲ್ಪ ಪೇಷನ್ಸ್ ತಗೊಂಡು ನಾವು ಸ್ಟಿಚ್ ಮಾಡಿಕೊಂಡ್ರೆ ಬೇಗ ಬೇಗನೆ ಆಗಿಬಿಡುತ್ತೆ. ನಿಮ್ಗೆ ಇನ್ನೂ ಅಷ್ಟು ಬೇಗ ಆಗೋದು ಬೇಡ, ಯಾವಾಗಾದರೂ ಆಗಲಿ ಬಿಡು ಅಂತಂದರೆ ಒಂದು ಕಡೆಯಲ್ಲಿ ಇಟ್ಕೊಂಡು ಯಾವಾಗ ಟೈಮ್ ಸಿಕ್ಕಿದ್ರೆ ಆವಾಗ ಮಾಡ್ಕೊಳ್ತಾ ಇದ್ದರೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ತೋರಣ ಅಂತೂ ರೆಡಿ ಆಗಿಬಿಡುತ್ತೆ. ಹನಿ ಹನಿ ಕೂಡಿದ್ರೆ ಕೊಡ ತುಂಬುತ್ತೆ ಅಂತಾರಲ್ವ, ಆದರೆ ಒಂದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿ ಮುಗಿಸ್ತಾ ಇದ್ದರೆ ಒಂದಿನ ಕಂಪ್ಲೀಟ್ ಆಗೇ ಆಗಿಬಿಡುತ್ತೆ.
ಈಗ ವೈಟ್ ಕಲರ್ ಪೆಟಲ್ಸ್ ಕೂಡ ಆಲ್ಮೋಸ್ಟು ಸ್ಟಿಚಿಂಗ್ ಆಗಿದೆ. ನಾನಿಲ್ಲಿ ಸಣ್ಣ ಸಣ್ಣದಾಗಿರುವಂತಹ ಒಂದು ಪರ್ಲ್ಸ್ ಇದೆ ಅಲ್ವಾ, ನಾನು ಅದನ್ನು ಪೋಣಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದಾದ್ರೂ ಮಕ್ಕಳದ್ದು ಏನಾದರೂ ಕಿತ್ತೋಗಿರುವಂಥ ಸರನೋ ಬೇರೆ ಏನಾದರೂ ಇದ್ದರೆ ಈ ಥರದ್ದನ್ನು ಅದನ್ನು ಕೂಡ ಹಾಕ್ಕೋಬೋದು. ನನ್ನ ಹತ್ರ ಹೇಗೂ ಇತ್ತು, ಅದನ್ನೇ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಮಣಿ ಥರ ಇರುತ್ತಲ್ವ, ಈ ಒಂದನ್ನೇ ಏನಂತಾರೆ ಅಂತ ಅಷ್ಟು ಪರ್ಫೆಕ್ಟಾಗಿ ನನಗೆ ಗೊತ್ತಿಲ್ಲ, ನಾವಂದರೆ ಪರ್ಲ್ಸ್ ಅಂತಲೇ ಕರಿತೀನಿ ನಾನು. ಇದನ್ನು ಒಂದು ಹತ್ತಾದರೆ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಲ್ಲಿ ನೋಡಿ, ಯೆಲ್ಲೋ ವೈಟ್ ಕಾಂಬಿನೇಷನಲ್ಲಿ ಮೂರು, ಆರೆಂಜ್ ವೈಟ್ ಕಾಂಬಿನೇಷನಲ್ಲಿ ಮೂರು, ಪಿಂಕು ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಒಂದು ಮೂರನ್ನು ಮಾಡ್ಕೊಂಡಿದ್ದೀನಿ. ಈಗ ಮೂರು ಕಲರ್ಸಲ್ಲಿ ಒಂದನ್ನು ತಗೊಂಡು ಈ ರೀತಿಯಾಗಿ ಟೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನನಗಂತೂ ತುಂಬಾ ಇಷ್ಟ ಆಗೋಯ್ತು. ಯಾಕೆ ನಾನು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಚೆನ್ನಾಗಿ ಅನ್ನಿಸ್ತಾ ಇದೆಯೋ, ರಿಯಲ್ಲಾಗಿ ಚೆನ್ನಾಗಿದೆಯಾ ಅಂತ ನೀವೇ ಹೇಳಬೇಕು. ನೋಡ್ತಾ ಇದ್ದೀರಲ್ವ, ಈ ಒಂದು ಐಡಿಯಾನ ಕೊಟ್ಟರೆ ಮನೆಯಲ್ಲಿರುವಂಥ ದೊಡ್ಡವರು ಕೂಡ ಆರಾಮಾಗಿ ಪೋಣಿಸ್ಕೊಟ್ಬಿಡ್ತಾರೆ. ನಾವು ಕಟ್ ಮಾಡಿ ಈ ಥರ ಪೋಣಿಸ್ಬೇಕು ಅಂತ ಹೇಳ್ಕೊಟ್ರೆ ಸಾಕು, ಆರಾಮಾಗಿ ಅವರೇ ರೆಡಿ ಮಾಡಿ ಕೊಡ್ತಾರೆ. ಈಗ ಈ ಒಂದು ಹ್ಯಾಂಗಿಂಗ್ಸನ್ನು ಆ ಕಡೆಗೆ ಒಂದು ಈ ಕಡೆಗೆ ಒಂದು ಬರೋ ಥರ ನಾನು ಪೋಣಿಸ್ಕೊಂಡಿರುವಂತಹ ಈ ಒಂದು ಹಾರಕ್ಕೆ ಕಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಟೈಟಾಗಿ ಕಟ್ಕೊಳ್ಳಿ, ಯಾಕಪ್ಪ ಅಂತಂದರೆ ಕಿತ್ತೋಗುವಂಥ ಚಾನ್ಸಸ್ ಇರುತ್ತೆ. ಅದನ್ನು ಮಕ್ಕಳೇನಾದರೂ ಇದ್ದರೆ ಅದನ್ನು ಕಿತ್ಕೊಂಡು ಇಟ್ಕೊಂಡು ಎಳ್ದಾಡುವಂಥ ಟೈಮಲ್ಲಿ ಕಿತ್ತೋಗ್ಬಿಟ್ರೆ ನಮ್ಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಕಷ್ಟಪಟ್ಟು ಹೊಲ್ದಿರ್ತೀವಲ್ವ, ದುಡ್ಡು ಕೊಟ್ಟು ತೊಗೊಂಬರೋದಕ್ಕಿಂತಲೂ ನಮ್ಮ ಮನ ಮನೆಯಲ್ಲಿ ನಮ್ಮ ಕೈಯಾರೆ ನಾವು ಮಾಡ್ಕೊತೀವಲ್ವ, ಅದಕ್ಕೆ ನಾವು ಜಾಸ್ತಿ ಬೆಲೆ ಕೊಡ್ತೀವಿ, ಜಾಸ್ತಿ ಕೇರ್ ಆದರೆ ಕೊಡ್ತೀವಿ. ನೋಡಿ, ಈಗ ಸೆಂಟ್ರಲ್ಲಿ ಒಂದು ಹ್ಯಾಂಗಿಂಗ್ ಇದೆ ಅಲ್ವಾ, ಅದ್ರ ಮಧ್ಯದಲ್ಲಿರುವಂಥ ಪಿಂಕನ್ನು ಆ ಕಡೆಗೆ ಈ ಕಡೆಗೆ ಒಂದು ಸ್ವಲ್ಪ ಜರುಗಿಸ್ಕೊಂಡು ಇಲ್ಲಿ ಕೂಡ ಒಂದು ಹ್ಯಾಂಗಿಂಗ್ ಇದೆ ಅಲ್ವಾ, ಇದನ್ನು ಕೂಡ ನಾನಿಲ್ಲಿ ಟೈ ಮಾಡ್ಕೊಳ್ತಾ ಇದ್ದೀನಿ. ಟೈ ಮಾಡಿಕೊಂಡು ಎಕ್ಸ್ಟ್ರಾ ಇರುವಂತಹ ದಾರವನ್ನು ಕೂಡ ಕಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ, ಇದನ್ನು ಇಷ್ಟೇ ಇದ್ರೆ ಅಂದರೆ ನಿಮ್ಮ ಹತ್ರ ಕಡಿಮೆ ಬ್ಯಾಗ್ಸ್ ಇದೆ ಇಷ್ಟೇ ಹಾಕ್ಕೊಂಡ್ರೆ ಒಂದು ಯಾವುದಾದ್ರೂ ಫೋಟೋಗಾದರೂ ಹಾರದ ಥರ ಹಾಕ್ಕೋಬೋದು. ಜಾಸ್ತಿ ಇದ್ದರೆ ಡೋರ್ ಹ್ಯಾಂಗಿಂಗನ್ನು ಮಾಡ್ಕೋಬೋದು. ನೋಡಿದ್ರಲ್ವ ಎಷ್ಟೊಂದು ಚೆನ್ನಾಗಿದೆ ಅಂತ. ಈಗ ನಾವು ಲಾಸ್ಟಲ್ಲಿ ಒಂದು ಎರಡು ರಿಂಗ್ಸನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕೀ ಚೈನ್ಸು ಇಲ್ಲಾಂದರೆ ಸ್ಟೀಲ್ದು ಬಟ್ಟೆ ಕ್ಲಿಪ್ಸ್ ಇರುತ್ತೆ ಅಲ್ವ, ಹಾಳಾಗಿರ್ತಕ್ಕಂಥದ್ದು, ಅದರಲ್ಲಿ ರಿಂಗ್ಸ್ ಬರುತ್ತೆ ಅಲ್ವಾ, ಆ ಒಂದು ರಿಂಗ್ಸ್ನಾದರೂ ಕೂಡ ತಗೋಬೋದು. ಈಗ ಈ ಒಂದು ಎಡ್ಜಸ್ಸಲ್ಲಿ ಈ ಒಂದು ಎಕ್ಸ್ಟ್ರಾ ದಾರ ಇರುತ್ತೆ ಅಲ್ವ, ಆ ದಾರದ ಸಹಾಯದಿಂದನೇ ನೀಟಾಗಿ ಚೆನ್ನಾಗಿ ಗಟ್ಟಿಯಾಗಿ ನಾವು ಇದನ್ನು ಕಟ್ಕೊಂಡ್ಬಿಡೋಣ.
ಈ ರೀತಿ ಕಟ್ಕೊಳ್ಳೋದ್ರಿಂದ, ಹ್ಯಾಂಗಿಂಗ್ ಅಂದರೆ ರಿಂಗ್ಸ್ ಹಾಕ್ಕೊಳ್ಳೋದ್ರಿಂದ ಹಾರ ಅನ್ನೋದು ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ಆರಾಮಾಗಿ ಮೊಳೆಗೆ ಹಾಕ್ಕೋಬೋದು, ಬೇಡ ಅಂದಾಗ ತೆಗೆದು ಎತ್ತಿಟ್ಕೋಬೋದು. ಒಂದು ನಾಲ್ಕೈದು ಗಂಟೆಗಳನ್ನಾದರೂ ಹಾಕ್ಕೊಳ್ಳಿ ಕನಿಷ್ಠ ಪಕ್ಷ. ಏನಂದರೆ ಇಲ್ಲಿ ನಾವು ಮಾಡ್ಕೋಬೇಕಾಗಿರೋ ಕೆಲಸ ಬಿಚ್ಚೋಗ್ದಿರೇ ನಾವು ಕಟ್ಕೋಬೇಕು, ಟೈಟಾಗಿರಬೇಕು. ಈಗ ಕೆಳಗಡೆ ಇರೋಂಥ ಬಾ ಪಾರ್ಟನ್ನು ಕೂಡ ಅದೇ ರಿಂಗಿಗೆ ನೀಟಾಗಿ ಕಟ್ಟಾಕ್ಕೊಳ್ತಾ ಇದ್ದೀನಿ. ಮೇಕ್ ಶೂರ್ ಏನಂತಂದರೆ ನಾವು ಸ್ಟಿಚ್ ಮಾಡ್ಕೊಳ್ಳೋವಾಗ ಒಂದು ಒಳ್ಳೆ ಗಟ್ಟಿ ಇರುವಂಥ ದಾರದಿಂದಲೇ ನಾವು ಇದನ್ನು ಟೈ ಮಾಡ್ಕೋಬೇಕು. ಅದೇ ರೀತಿಯಲ್ಲಿ ಮತ್ತೊಂದು ಕಡೆ ಕೂಡ ಇದೇ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಫೈನಲ್ಲಾಗಿ ಒಂದು ಹಾರ ಆದರೆ ರೆಡಿ ಆಯಿತು. ಇದನ್ನು ಅಮೆಝಾನಲ್ಲಾಗಲಿ ಆನ್ಲೈನಲ್ಲಾಗಲಿ ಬೇರೆ ಆ್ಯಪ್ಸಲ್ಲಾಗಲಿ ಬೇರೆ ಕಡೆ ತೊಗೋಬೇಕಂದ್ರೆ ಸುಮಾರು ಒಂದು ಎಂಟುನೂರು ರೂಪಾಯಿಂದ ಸಾವಿರ ರೂಪಾಯಿ ಆದರೂ ಖಂಡಿತ ಕೊಡಲೇಬೇಕು. ಅದು ಕೂಡ ಇಷ್ಟೊಂದು ಕ್ವಾಲಿಟಿ ಆದರೆ ಇರೋದಿಲ್ಲ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಫೈನಲ್ ರಿಸಲ್ಟ್ ಆದರೆ ಈ ಥರ ಇದೆ. ನನ್ನ ಅನಿಸಿಕೆ ಏನಂತಂದರೆ ಇನ್ನು ಸ್ವಲ್ಪ ಲೆಂತ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಬರೋದು ಮಧ್ಯದಲ್ಲಿ ಅಂತ. ಬಟ್ ನನ್ನ ಹತ್ರ ಬ್ಯಾಗ್ಸ್ ಒಂದು ಸ್ವಲ್ಪ ಶಾರ್ಟೇಜ್ ಇರೋದ್ರಿಂದ ನಾನು ಇಲ್ಲಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮಿರುವಂತಹ ಬಾಗಿಲು ಕೂಡ ಒಂದು ಸ್ವಲ್ಪ ದೊಡ್ಡದಾಗೇ ಇದೆ. ಫ್ಯೂಚರಲ್ಲಿ ಬೇಕಾಗಿದ್ದರೆ ನಾನು ಇನ್ನು ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಕೂಡ ಟ್ರೈ ಮಾಡಿ. Thank you so much for watching.